ಈಗ ಆಹಾರನೇ ಔಷಧಿಯಾಗಿ ಬಳಸುವಂತ ಒಂದು ಪದ್ಧತಿ. ಒಂದೊಂದು ಗಿಡ ಒಂದು ಲೀಟರ್ ನೀರ್ ಬಿಡಬಹುದು ಒಂದ್ ದಿವಸದಲ್ಲಿ. ನಾವು ಮನುಷ್ಯರ ತಲೆ ಮೇಲೆ ಹೊತ್ತಿರುವಂತಹ ಹೂವನ್ನೇ ಮತ್ತೆ ತಿರುಗಿ ದೇವರಿಗೆ ಹಾಕುದು ಅದಲ್ಲ, ನಾವೇ ಬೆಳ್ಕೊಂಡ್ರೆ ಅದು ಶ್ರೇಷ್ಠ. ನಮ್ಗೆ ಬೇಕಾದಂತಹ ಒಂದು ಶುದ್ಧವಾದಂತಹ ತರಕಾರಿಯನ್ನ ನಾವು ಸಾಕಷ್ಟು ಬೆಳ್ಕೋಬಹುದು.
ತಾತ, terrace garden ಅಂದ್ರೆ ಏನು, ಅದ್ರ ಬಗ್ಗೆ ಉಪಯೋಗ ಏನು ಅಂತೆಲ್ಲ ಸ್ವಲ್ಪ ಹೇಳ್ತೀರಾ?
terrace garden ಅಂದ್ರೆ ನಾವು ಇರುವ ಚಿಕ್ಕ ಜಾಗದಲ್ಲೇ, ಈಗ ಪೇಟೆ ಪಟ್ಟಣಗಳಲ್ಲಿ ಇರುವ ಚಿಕ್ಕ ಜಾಗದಲ್ಲೇ ನಾವು ತಮಗೆ ಬೇಕಾದಂತ ಕೆಲವೊಂದಷ್ಟು ಗಿಡಗಳನ್ನ ಬೆಳೆಸ್ಕೊಳ್ಳೋದಕ್ಕೆ terrace garden ಅಂತ ಹೇಳ್ತಾರೆ. ಇದು ನೋಡು, ಇದು ದಾಸವಾಳ ಗಿಡ, ಇದನ್ನ ಆರಾಮಾಗಿ ಬೆಳೆಬಹುದು. ಇದು ದೇವರಿಗೆ ಹೂವಿನ ಸಂಗಡ ನಮ್ಗೆ ಔಷಧಿನೂ ಹೌದು. ದೇಹ ಹೀಟ್ ಆದ್ರೆ, ನಾವು ಗರಂ ಅಂತ ಹೇಳ್ತೇವೆ, ಹೀಟ್ ಆದ್ರೆ ಆವಾಗ ಇದ್ರ ಈ ಎಲೆಯನ್ನು ತೆಕ್ಕೊಂಡು ಇದನ್ನು ನೀರಲ್ಲಿ ಗಿವುಚಿ ಅದ್ರ ಒಂದು ರಸ ಕುಡಿಯೋದ್ರಿಂದ ದೇಹ ತಂಪುಗೊಳಿಸುವಂತದ್ದು. ಆನಂತರ ಕೆಮ್ಮು ಕಡಿಮೆ ಮಾಡುತ್ತೆ ಆ ರಸ ಕುಡಿಯೋದ್ರಿಂದ. ಬಹಳ ಒಂದು ಉಪಯೋಗವಾದಂತ ಒಂದು ಗಿಡ ದಾಸವಾಳ. ಇದು ನೋಡು, ಸೀತಾಶೋಕ ಅಂತ ಹೇಳಿ. ಸೀತಾಶೋಕ ಅದು ಆ ಸೀತೆ ಅಶೋಕವನದಲ್ಲಿ ಇದ್ಲು ಲಂಕಾದಲ್ಲಿ ಹೇಳ್ತಾರಲ್ಲ, ಅದು ಇದೇ ಗಿಡದ ವನದಲ್ಲಿ. ಈ ಗಿಡದ ಹವಾ ಸಹಿತ ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಔಷಧೀಯವಾಗಿ ಉಪಯೋಗ ಆಗುವಂತಹದ್ದು. ಹೆಣ್ಣು ಮಕ್ಕಳು ಬಹಳಷ್ಟು ಒಂದು ರೋಗಗಳನ್ನ ಅಥವಾ ಸಮಸ್ಯೆಗಳನ್ನ ಆ ಪರಿಹಾರ ಮಾಡುವಂತದ್ದು. ಹಂಗಾಗಿ ಇದಕ್ಕೆ ಸೀತಾ ಅಶೋಕ ಅಂತೇಳಿ ಹೆಸರು ಬಂದಿರೋದು. ಇದನ್ನು ಸಹಿತ ನಾವು ಹಿಂಗೆ ಕುಂಡಗಳಲ್ಲಿ ಬೆಳೆಸಬಹುದು. ಇದು ನೋಡು, ಇದು ಮನೋರಂಜನಿ ಅಂತ ಹೇಳಿ, ಇದು ಮನೋರಂಜನೆ ಅಂತೇಳಿ. ಇದು ಸ್ವಲ್ಪ ದೊಡ್ಡ ಮರಕ್ಕಿದ್ರೆ ಬಳ್ಳಿ ಆಗುವಂತದ್ದು. ಇದ್ರ ಹೂವು ಎರಡು ಕಿಲೋಮೀಟರ್ ತನಕ ಅದರ ಒಂದು ಸುವಾಸನೆಯನ್ನು ಕಳಿಸ್ತದಂತೆ, ಗಾಳಿಯಲ್ಲಿ ತೇಲಿ ಬಿಡುವಂತದ್ದು. ಅಷ್ಟೊಂದು ಒಳ್ಳೆ ಸುವಾಸನೆಯ ಒಂದು ಆ ಹೂವು ಅದು. ನೋಡೋಣ, terrace garden ಮೇಲೆ ಗಾರ್ಡನ್ ತಯಾರು ಮಾಡಬಹುದು ಅಂತೇಳಿ ಮಾಡ್ತಾ ಇರುವಂತದ್ದು. ಇದು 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 ಗೊತ್ತಲ್ವಾ, ಶುಂಠಿ ಗಿಡ ಅಂತೇಳಿ. ನಾವು ಶುಂಠಿ ಆಹಾರದಲ್ಲಿ ಬಳಸಲೇಬೇಕಾದ್ದು. ಯಾವತ್ತಿಗೂ ನಮ್ಮ ನಮ್ಮ ಒಂದು ಭಾರತೀಯ ಆಹಾರದಲ್ಲಿ ಶುಂಠಿ, ಸಾಂಬಾರುಗಳು, ಶುಂಠಿ, ಜೀರಿಗೆ, ಸಾಸಿವೆ, ಅರಿಶಿನ ಇಂಥವುಗಳು. ಶುಂಠಿ ನೋಡಿ ಹೆಂಗ್ ಬಂದಿದೆ ಅಂತೇಳಿ. ಇದನ್ನ ನಾವು ಆರಾಮಾಗಿ ನಮ್ಗೆ terrace garden ಅಲ್ಲಿ ನಾವು ಆರಾಮಾಗಿ ಬೆಳೆಸ್ಕೋಬಹುದು. ಇರುವಂತಹ ಒಂದೊಂದು ಹತ್ತಡಿ ಇಪ್ಪತ್ತಡಿ ಜಾಗ ಇದ್ರೂ ಸಾಕು, ಟೆರೇಸ್ ಮೇಲೆ ನಾವು ಬಹಳಷ್ಟು ಗಿಡಗಳನ್ನ ಬೆಳೆಸ್ಕೋಬಹುದು. ಇದು ನೋಡು, ಇದು ಯಾವ ಗಿಡ ಅಂತ ಗೊತ್ತಾ? ಇದು ನುಗ್ಗಿ, ಮೊರಿಂಗಾ ಅಂತೇಳಿ ಇಂಗ್ಲಿಷಲ್ಲಿ. ಇದು ದಿವ್ಯವಾದಂತಹ ಒಂದು ಪೌಷ್ಟಿಕಾಂಶಗಳನ್ನ ತುಂಬಿ ತುಂಬಿರುವಂತಹ ಒಂದು ಇದು. ಇದು ಎಲೆ, ಕಾಯಿ, ಹೂವು ಮೂರೂ ಸಹಿತಾಗಿ ಆಹಾರ ಯೋಗ್ಯವಾದಂತಹದ್ದು, ಆಹಾರಕ್ಕೆ ಉಪಯೋಗಿಸ್ಬೋದು. ಇದರ ತೊಗಟೆ ಬೇರು ಸಹಿತ ಔಷಧೀಯವಾಗಿ ಉಪಯೋಗಿಸುವಂತಹದ್ದು. ಇದು ಇದರ ಒಂದು ಈ ಎಲೆಯ ಪೌಡ್ರಿಗೆ ಒಣಗಿಸಿ, ನೆರಳಲ್ಲಿ ಒಣಗಿಸ್ಬಿಟ್ಟು ಅದನ್ನ ಪುಡಿ ಮಾಡಿದಾಗ ಮಿಕ್ಸರ್ಲ್ಲಿ ಹಾಕಿ ಪುಡಿ ಮಾಡಿ ಗಾಳಿಸ್ಕೋಬೇಕು. ಆ ಪುಡಿಗೆ ಪೌಡ್ರಿಗೆ ಒಂದು ನೂರು ಗ್ರಾಮಿಗೆ ಐನೂರು ರೂಪಾಯಿ ಇದೆ ಇದು. ಇದೇ ಎಲೆ ಪುಡಿ, ಮುರಿಂಗಾ ಪೌಡರ್ ಅಂತೇಳಿ. ಇದು
ಮನೇಲೆ ಮಾಡ್ಕೊಳ್ಳೋದೇ ತುಂಬಾ ಈಸಿ.
ಹಾ ಮನೇಲಿ ಮಾಡ್ಕೋಬಹುದು, ಏನು ತಲೆ ಬಿಸಿ ಇಲ್ಲ. ಇದು ನೋಡಿ ಹೆಂಗ್ ಬೆಳೆದಿದೆ ಅಂತೇಳಿ. ನಾವು ಇಷ್ಟೇ ಮಣ್ಣಲ್ಲಿ ಬೆಳೆದಿರೋದು. ಇದೆಷ್ಟು? ಒಂದು ಅಡಿ, ಒಂದಡಿ ಮಣ್ಣಿದೆ, ಒಂದು ಒಂದೂವರೆ ಅಡಿ ಮಣ್ಣಿದೆ ಅಷ್ಟೇ. ಒಂದಡಿ ಆಗಲ್ಲ, ಒಂದೂವರೆ ಅಡಿ ಮಣ್ಣು. ಇದ್ರಲ್ಲಿ ಆರಾಮ್ ಬೆಳಿಬಹುದು. ಇದು ನೋಡು, ಇದೊಂದು ದಾಸವಾಳ.
ಹೊಂಗೆಕಾಯಿಯಿಂದ ಸಾರ್ ಮಾಡ್ಬೋದು ಅಲ್ವಾ?
ಸಾರು ಮಾಡ್ಬೋದು, ಮಜ್ಜಿಗೆ ಹುಳಿ ಮಾಡ್ಬೋದು, ಅನಂತರ ನುಗ್ಗಿ ಹೂವಿನಿಂದ ಪಲ್ಯ ಮಾಡ್ಬೋದು, ನುಗ್ಗಿ ಎಲೆಯಿಂದ ತಂಬುಳಿ ಮಾಡ್ಬೋದು, ಸಾರು ಮಾಡ್ಬೋದು, ಮಸಪ್ ಸಾರು ಅಂತೇಳಿ ಮಾಡ್ತಾರಲ್ಲ ಅದು ಮಾಡ್ಬೋದು, ಪಲ್ಯ ಮಾಡ್ಬೋದು. ಇದೆಲ್ಲ ಬಹಳ ಈಗ ಹೆಣ್ಮ ನಮ್ಮ ಹೆಣ್ಮಕ್ಳ ಹತ್ರ ಸಿಕ್ಕಿದ್ರೆ ಒಳ್ಳೆ ಒಂದು ಈ ನುಗ್ಗಿ ಎಲ್ಲ ಬಹಳ ಒಳ್ಳೆ ಒಂದು ತರಕಾರಿ ಇದು. ಇದೇನು ಗೊತ್ತಾ?
ಕಾಕೆ ಹಣ್ಣು
ಕಾಕೆ ಹಣ್ಣು.
ಈ ಚರ್ಮಕ್ ಬಹಳ ಉಪಯೋಗ ಅಲ್ವಾ?
ಇದ್ ನೋಡು, ಹ್ಮ್ ಚರ್ಮಕ್ಕೆ ಉಪಯೋಗ, ನಮಗೆ ಆಹಾರವಾಗಿ ನಾವು ಬಳಕೆ ಮಾಡ್ಲಿಕ್ಕೆ ಇದರ ಸೊಪ್ಪಿನ ತಂಬುಳಿ. ನಮ್ಮಲ್ಲಿ ಈಗ ಆ ನಮ್ಮ ಹವ್ಯಕರ ಅಡಿಗೆಯಲ್ಲಿ ತಂಬುಳಿ ಹೆಸರಾದದ್ದು, ಮಜ್ಜಿಗೆ ತಂಬುಳಿ ಅಂತೇಳಿ. ಮಜ್ಜಿಗೆ ಹಾಕಿ ಒಗ್ಗರಣೆ ಹಾಕಿ ಇದು ಮಾಡುವಂತದ್ದು. ಇದನ್ನು ನಾವು ಬೆಳ್ಕೋಬಹುದು. ಇದು ನೋಡಿ ದಂಟಿನ ಸೊಪ್ಪು. ಇದು ನೋಡು ದಂಟಿನ ಸೊಪ್ಪು, ಹಸಿರು ದಂಟಿನ ಸೊಪ್ಪು. ಇದರಲ್ಲಿ ವೆರೈಟಿ ಹಸಿರು, ಪಿಂಕು, ಕೆಂಪು, ಬಿಳಿ, ಬಹಳ ವೆರೈಟಿ ಇದೆ. ಇದು ಸಹಿತ ನಮ್ಗೆ ಒಳ್ಳೆ ಒಂದು ಪೌಷ್ಟಿಕಾಂಶಯುಕ್ತ ಆದಂತ ಒಂದು ಇದನ್ನ ನಾವು ಆರಾಮಾಗಿ ನಮ್ಮ ಇದರಲ್ಲಿ ಟೆರೇಸ್ ಮೇಲೆ ಬೆಳ್ಕೋಬಹುದು. ಇದು ಇದು ಯಾವ್ದಿದು ಗೊತ್ತಾ?
ಸಾರಿನಲ್ಲ
ಸಾಂಬಾರ್ ಸೊಪ್ಪು. ಇದು ಒಳ್ಳೆ ಒಂದು ಈಗ ಥಂಡಿ ಕಫಕ್ಕೆ ಬಹಳ ಒಳ್ಳೆಯವಾದಂತ ಒಂದು ಔಷಧಿ. ನಮ್ಮಲ್ಲಿ ಈಗ ಆಹಾರನೇ ಔಷಧಿಯಾಗಿ ಬಳಸುವಂತ ಒಂದು ಪದ್ಧತಿ. ಔಷಧಿ ಬೇರೆ ತಗೊಳ್ಳೋಕ್ಕಾಗ್ದಿಲ್ಲ. ನಮಗೆ ಅಜೀರ್ಣ ಆಯ್ತು ಅಂತಂದ್ರೆ ಇದನ್ನು ತಂಬುಳಿ ಮಾಡ್ಕೊಂಡು ಅನ್ನಕ್ಕೆ ಹಾಕೊಂಡು ಊಟ ಮಾಡ್ಬೋದು. ಅನ್ನಕ್ಕೆ ವ್ಯಂಜನನೂ ಆಯ್ತು, ಕಲ್ಸೋದಕ್ಕೂ ಆಯ್ತು. ತಂಬುಳಿ ಸಾರಿನ ಬದಲಿಗೆ ತಂಬುಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು. ಆನಂತರ ಇದರ ಈ ಥಂಡಿ ಥಂಡಿ ತಲೆನೋವು ಬಂದ್ರೆ ಇದನ್ನು ಸ್ವಲ್ಪ ಇದ್ರ ಮೇಲೆ ಇಟ್ಟು, ಬಂಡಿ ಮೇಲೆ ಇಟ್ಟು ಬಾರಿಸೋದು.
ಮೇನ್ ಆಗಿ ಸಾರಿಗೆ ಯೂಸ್ ಮಾಡ್ತಾರೆ.
ಬಾರಿಸಿಬಿಟ್ಟು ಅದನ್ನ ಇದ್ ಮಾಡಿ ಹಿಂಡಿದ್ರೆ ರಸ ಬರ್ತದೆ. ಆ ರಸನ ತಲೆಗೆ ಹಾಕೊಂಡ್ರೆ ಆ ಇದು ತಲೆನೋವು, ಥಂಡಿಯಿಂದ ಬಂದ ತಲೆನೋವು ಕಡಿಮೆ ಆಗ್ತದೆ. ಇದೇನು ಗೊತ್ತಾ?
ಇದು ನೋಡು, ಇದು ಬಜೆ ಬೇರು ಅಂತೇಳಿ, ಬಜೆ ಬೇರುಗಳು ಅಂತದ್ದು. ಈಗ ಚಿಕ್ಕ ಮಕ್ಕಳಿಗೆ ಪ್ರತಿಯೊಂದು ಮನೆಯಲ್ಲೂ ನಮ್ಮೊಂದು ಈ ಹವ್ಯಕರಲ್ಲಂತೂ ಪ್ರತಿಯೊಬ್ಬರಿಗೂ ಚಿಕ್ಕ ಈ ಚಿಕ್ಕವರಿರುವಾಗ ಅದೊಂದು ವಾರಕ್ಕೊಮ್ಮೆ ಪ್ರತಿ ರವಿವಾರನೋ ಅಥವಾ ಬುಧವಾರ ಇದನ್ನ ಉಪಯೋಗಿಸೋದು ಒಂದು ವಾಡಕ್ಕೆ. ಇದರ ಬೇರು ಬೇರು ತಗೊಂಡು ಚೆನ್ನಾಗಿ ತೊಳ್ಕೊಂಡು ಅದನ್ನ ಒಂದು ಆ, ಸ್ವಲ್ಪ ಗಂಧಗಲ್ಲಿನಲ್ಲಿ ತೇಯುದು, ತೇಯ್ದು ಬಿಟ್ಟು ಒಂದಿಷ್ಟು ಒಂದು ಆ ಕಾಲು ಚಮಚೆಯಷ್ಟು ಅದರ ಗಂಧ. ಆ ನಂತರ ಕಾಳುಮೆಣಸು, ಕಾಳುಮೆಣಸು ಅಂದ್ರೆ ಕಾಳುಮೆಣಸಲ್ಲ, ಮರಮೆಣಸು ಅಂತೇಳಿ ಇನ್ನೊಂದು ಬರ್ತದೆ ಕಾಡಲ್ಲಾಗುವಂಥದ್ದು, ಅದು ಅದು ಎರಡನ್ನೂ ಕೂಡಿಸಿ ಆನಂತರ ಹಿಪ್ಪಲಿ, ಅದು ತ್ರಿಕುಟು ಅಂತೇಳಿ ಬರ್ತದೆ. ಕಾಳುಮೆಣಸು, ಹಿಪ್ಪಲಿ ಮತ್ತು ಶುಂಠಿ, ಅದು ತ್ರಿಕಟು ಅಂತೇಳಿ. ಅವೆಲ್ಲ ಔಷಧೀಯ ಮತ್ತು ಸಾಂಬಾರ ಎರಡೂ ಹೌದು. ಅಷ್ಟೊಂದು ನಮ್ಮ ಒಂದು ಈ ಅಡಿಗೆಯ ಮಹತ್ವನು ಅಷ್ಟೊಂದು ಇದಿದೆ. ಇದು ನೋಡಿ ಎಂತ ಎಷ್ಟು ಚೆನ್ನಾಗಿ ಬಂದಿದೆ ಹೂವು. ನಾವು ದೇವರಿಗೆ ಆ ಪೇಟೆಯಿಂದ ತರುವ ಹೂವು ಎಲ್ಲೆಲ್ಲೋ ಇಟ್ಟಿರ್ತಾರೆ, ತಲೆ ಮೇಲೆ ಹೊತ್ತಿರ್ತಾರೆ. ನಾವು ಮನುಷ್ಯರ ತಲೆ ಮೇಲೆ ಹೊತ್ತಿರುವಂತಹ ಹೂವನ್ನೇ ಮತ್ತೆ ತಿರುಗಿ ದೇವರಿಗೆ ಹಾಕುದು ಅದಲ್ಲ. ನಾವೇ ಬೆಳ್ಕೊಂಡ್ರೆ ಅದು ಶ್ರೇಷ್ಠ. ನಾಲ್ಕೇ ಹೂವು ಬೆಳ್ಕೊಳ್ಳಿ ಪರವಾಗಿಲ್ಲ, ಆ ಹೂವು ಹಾಕೋದಕ್ಕಿಂತ ಈ ಹೂವು ಶ್ರೇಷ್ಠ. ಇನ್ನು ಇದು ನೋಡು, ಎಷ್ಟು ಚಂದ ಕಂಡಾಗ ನಿನ್ನ ಮನಸ್ಸಿಗೆ ಏನಾಯ್ತು ಹೇಳು?
ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತು. ಈ ಖುಷಿ ಆಗೋದ್ರಿಂದವ ನಮ್ಮ ಮಿದುಳಿನ ಮೇಲೆ ಪರಿಣಾಮ ಕೊಡುವಂತಹದ್ದು. ನಾವು ಖುಷಿ ಆದವಾಗ ಮಿದುಳು ಪ್ರಶಾಂತವಾಗಿರ್ತದೆ. ಕೆಲವೊಂದಷ್ಟು ಹೂವುಗಳು, ಕೆಲವೊಂದಷ್ಟು ಬಣ್ಣಗಳು, ಈಗ ಈ ಬಣ್ಣ ಅಲ್ಲ, ಬಣ್ಣ ಪ್ರತಿ ಬೇರೆ ಬೇರೆ ಬಣ್ಣನೇ ಇರ್ತದೆ ಹೂವು. ಹ್ಮ್ ಆ ಹೂವುಗಳ ಬಣ್ಣ ಸಹಿತ ನಮ್ಮ ಮೇಲೆ ಹೆಚ್ಚಿನ ಒಂದು ಪರಿಣಾಮ ಕೊಡುವಂತದ್ದು ನಮ್ಮ ಒಂದು ಆ ಮನಸ್ಸಿನ ಮೇಲೆ ಅಂತ ಒಂದು ಆ, ಇದನ್ನ ನಾವು ಟೆರೇಸ್ ಅಲ್ಲಿ ಬೆಳ್ಕೊಂಡ್ರೆ ಒಂದು ಹತ್ತು ಹದಿನೈದು ನಿಮಿಷ ದಿನದಲ್ಲಿ ಹೂವು ಕೊಯ್ಲಿಕ್ಕೆ ಬಂದಾವಾಗಲೇ ದೇವ್ರ ಪೂಜೆ ಅಂತ ಮಾಡ್ಬೇಕಾ? ಮಾಡ್ಬೇಕಿದ್ರೆ ಹೂವು ಕೊಯ್ಲಿಕ್ಕೆ ಬಂದಾವಾಗ್ಲೇ ಒಂದೊಂದು ತೊಟ್ಟು ನೀರು, ಬಹಳ ಏನು ಬೇಕಾಗುದಿಲ್ಲ. ಒಂದೊಂದು ಗಿಡ ಒಂದು ಆ ಲೀಟರ್ ನೀರು ಬಿಡಬಹುದು ಒಂದ್ ದಿವಸದಲ್ಲಿ, ಅದಕ್ಕಿಂತ ಹೆಚ್ಚು ಅವಶ್ಯಕತೆ ಇಲ್ಲ.
ಅಷ್ಟ್ ತುಂಬಾ ಹಾಕಿದ್ರೆ ಸತ್ತೋಗ್ತದೆ.
ಇದು ನೋಡಿ, ಇದು ಇದು ಬೋನ್ಸಾಯಿ. ಇದು ಬೋನ್ಸಾಯಿ ಸಾಮಾನ್ಯ ಒಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷದ ಗಿಡ ಇದು.
ಜಪಾನ್ ಅಲ್ಲಿ ತುಂಬಾ ಇರತ್ತೆ ಅಲ್ವಾ?
ಜಪಾನ್ನಲ್ಲಿ ಅದು ಮೂಲತಃ ಬೋನ್ಸಾಯಿ ಅಂತೇಳಿ ಬಂದಿರೋದು ಜಪಾನ್ನಿಂದಾನೇ, ಜಪಾನ್ನಿಂದಾನೇ ಬರುವಂತಹ ಒಂದು ಕ ಬಂದಿರುವಂತಹ ಒಂದು ಕಲೆ ಇದು. ನಾವು ತಗೊಳ್ಳಿಕ್ ಹೋದ್ರೆ ಸಾಮಾನ್ಯ ಆರರಿಂದ ಎಂಟು ಸಾವಿರ. ಈ ಟೆರೇಸ್ ಗಾರ್ಡನ್ ಯಾಕೆ ಮಾಡ್ಬೇಕು ನಾವು?
ನಮ್ಗೆ ಶುದ್ಧವಾಗಿ ಬೆಳಿಬೇಕು.
ನಾವು ಹಾ ಶುದ್ಧವಾದಂತ ತರಕಾರಿ, ನಮ್ಗೆ ಬೇಕಾದಂತ ಒಂದು ಶುದ್ಧವಾದಂತ ತರಕಾರಿಯನ್ನ ನಾವು ಸಾಕಷ್ಟು ಬೆಳ್ಕೋಬಹುದು ಟೆರೇಸ್ನಲ್ಲಿ. ಇದು ನೋಡು, ಟೊಮಾಟೊ ಹೆಂಗ್ ಬಂದಿದೆ ಅಂತೇಳಿ ನಾವೇ ಬೆಳೆದಿರೋದು. ಇದಕ್ಕೇನು ಬಹಳ ಏನು ಶ್ರಮ ಹಾಕಿದ್ದಿಲ್ಲ. ಇದು ಈ ತರ ಬರ್ತದೆ. ನಾವು ಸಹಿತ ಆರಾಮ್. ಏನು ಒಂದು ಒಂದು ಬಕೆಟ್ ಮಣ್ಣು, ಅದರಲ್ಲಿ ಒಂದು ಬಾರಿ ಹಾಕ್ಬಿಟ್ರೆ, ಒಂದು ಬಾರಿ ತಂದ್ಕೊಂಡ್ರೆ ಮಣ್ಣ ಅದು ಬಹಳ ಬಾರಿ ಬೆಳಿಬಹುದು. ಒಂದು ಕೊಳತಿರ್ಗಿರೋ ಹಣ್ಣನ್ನ ನಾವು ಹಾಕಿದ್ರೆ ಬೀಜ ಬೇಕಾದಷ್ಟು ಸಿಗ್ತದೆ.
ಟೊಮ್ಯಾಟೊಗೆಲ್ಲ ತುಂಬಾ ಜಾಸ್ತಿ ಆ ನೆಲ ಎಲ್ಲ ಬೇಕಾಗಲ್ವಾ?
ಜಾಸ್ತಿ ಏನ್ ಬೇಕಾಗಲ್ಲ. ಇಲ್ಲಿ ನೋಡು, ಇಷ್ಟೇ ನೆಲದಲ್ಲಿ ಒಂದು ಅರ್ಧ ಅಡಿ ಜಾಗದಲ್ಲಿ ತಯಾರಾಗಿದೆ ಅದು. ಇದು ನಮ್ಗೆ ಇದ್ರಾಗಿ ಏನು ಆ ನಮ್ಮ ಮನಸ್ಸಿಗೆ ಖುಷಿ ಕೊಡುವಂತದ್ದೊಂದು. ಆ ನಂತರ ರೋಗರಹಿತವಾದ, ಔಷಧಿ ಮುಕ್ತವಾದ, ರಾಸಾಯನಿಕ ಮುಕ್ತ ತರಕಾರಿ. ಈಗ ಯಾವುದೇ ತಗೊಂಡ್ರು ರಾಸಾಯನಿಕ ರಾಸಾಯನಿಕ ಹಾಕ್ತೇ ಇರೋ ಹಾಕದೇ ಇರೋರು ಯಾವುದೂ ಇಲ್ಲ. ಇದು ನೋಡು, ಇಲ್ಲಿ ನಾವು ಇದ್ರ ಬೆಳಿಬಹುದು. ಒಂದೆಲಗ, ಇದು ಬುದ್ಧಿಯ ಮೇಲೆ ಪರಿಣಾಮ ಕೊಡುವಂತಹದ್ದು. ಒಂದೆಲಗ ಬೆಳಿಬಹುದು, ಟೊಮಾಟೊ ಬೆಳಿಬಹುದು,
ತಾತ, ಇಲ್ಲೂ ಕಾಕಿ ಹಣ್ಣಿದೆ.
ಹಾ ಶುಂಠಿ ಬೆಳಿಬಹುದು, ಅರಿಶಿನ ಬೆಳಿಬಹುದು. ಈಗ ಟೆರೇಸ್ ಗಾರ್ಡನ್ ಅಂದ್ರೆ ಒಂದು ತುಳಸಿ ಗಿಡ, ತುಳಸಿ ಗಿಡ ಇರಲೇಬೇಕಾಗಿರೋದು. ನಾವು ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ತುಳಸಿ ಎಲೆ ಇಟ್ಟು ತೀರ್ಥ ಮಾಡ್ಕೊಂಡು ಅದನ್ನು ಕುಡಿಲೇಬೇಕಾದಂಥದ್ದು. ಅದರಿಂದ ನಮ್ಗೆ ಬಹಳ ಒಂದು ಉಪಯೋಗ ಇರುವಂತದ್ದು ತುಳಸಿ ಗಿಡ. ಇದು ನೋಡಿ, ಹಲಸಿನ ಗಿಡನು ಸಹಿತ ಮಾಡಬಹುದು ಇಲ್ಲಿ.
ತುಳಸಿ ಗಿಡನ ದೇವ್ರು ಅಂತಾರೆ.
ಹೌದು, ಹಲಸಿನ ಗಿಡ ಸಹಿತ ನೋಡು, ಇಲ್ಲಿ ನೋಡು, ಹಲಸಿನ ಗಿಡ ಆ ಇದು ಬಂದಿದೆ ನೋಡು, ಕಾಯಿ ಬಂದಿದೆ.
ಚಿಕ್ಕದಾಗಿ ಹಲಸಿನ ಗಿಡ ತರ ಇದೆ.
ಕೈಯಲ್ಲಿ ಮುಟ್ಬೇಡ, ಕೈಯಲ್ಲಿ ಮುಟ್ಬೇಡ, ಕಾಯಿ ಬಂದಿರೋದು. ಇದು ಇದು ನಮಗ್ ಫ್ರೀಯಾಗಿ ಸಿಗುವಂತ ಒಂದು ತರಕಾರಿ ಇದು.
ಹಲಸಿನ ಗಿಡ ಅಷ್ಟ್ ಚಿಕ್ಕಿರುವಾಗ್ಲೇ ಕಾಯಿ ಬಿಡತ್ತಾ?
ಹ್ಮ್ ಕಸಿ ಗಿಡ ಕಾಯಿ ಬರ್ತದೆ. ಇದು ನಮಗ್ ಫ್ರೀಯಾಗಿ ಸಿಗುವಂತ ತರಕಾರಿ ಇದು. ಇದು ನೋಡು, ತನ್ನಿಂದ ತಾನೇ ಹುಟ್ಟುವಂತಹದ್ದು ಇದು, ಇಲಿ ಕಿವಿ ಸೊಪ್ಪು ಅಂತದ್ದು. ಇದನ್ನ ತಿನ್ನೋದ್ರಿಂದ ಈ ಈ ಜಂತು ಹುಳುಗಳು, ಹೊಟ್ಟೆಯಲ್ಲಿ ಆಗಿರುವಂತಹ ಹುಳುಗಳಿಗೆ ಮಾರಕವಾದಂತಹದ್ದು ಇದು. ಇದ್ರ ತಂಬಳಿ ಮಾಡ್ಕೊಂಡು ತಿನ್ನೋದ್ರಿಂದ. ಇದು ನೋಡು, ಎಲ್ಲವರಿಗೆ ಅಂತೇಳಿ ಎಷ್ಟೆಲ್ಲ ಗಿಡಗಳು ಬೆಳಿಬಹುದು ನಾವು. ಇದೆಲ್ಲ ಯಾವುದೇ ಸಮಸ್ಯೆ ಇಲ್ಲದೆ, ನಮ್ಗೆ ಯಾವುದೇ ಶ್ರಮ ಇಲ್ಲದೇನೆ ಬರುವಂತಹ ತರಕಾರಿ ಇದೆಲ್ಲ. ಇದು ದೇವರಿಗೆ ಹೂವು ಮಾಡ್ಕೋಬಹುದು, ನಮ್ಗೆ ಬೇಕಾದಷ್ಟು ಹೂವು ಮಾಡ್ಕೋಬಹುದು. ಆನಂತರ ದೇವ್ರ ಪೂಜೆಗೆ ಪತ್ರೆ, ಬಿಲ್ಪತ್ರೆ ಗಿಡ, ಅದನ್ನು ಮಾಡ್ಕೋಬಹುದು. ಇಲ್ಲಿ ನೋಡು, ಬದನೆ ಗಿಡ, ಇದು ನಮ್ಗೆ ಯಾವುದೇ ರಾಸಾಯನಿಕ ಇಲ್ಲದೆ ಸಿಗುವಂತದ್ದು. ಟೆರೇಸ್ ಗಾರ್ಡನ್
ಮೊನ್ನೆ ಅಷ್ಟೇ ಒಂದ್ ಬದ್ನೆಕಾಯಿ ಬಂದಿತ್ತು ಅಲ್ವಾ?
terrace garden ಉಪಯೋಗನೇ ಏನಪ್ಪಾ ಅಂತಂದ್ರೆ ನಾವು ರೋಗ ಮುಕ್ತ ತರಕಾರಿ, ರಾಸಾಯನಿಕ ಮುಕ್ತ ತರಕಾರಿ. ನಾವು ರಾಸಾಯನಿಕ ತಿನ್ನೋದ್ರಿಂದಾನೇ ನಾವು ದುರ್ಬಲ ಆಗ್ತಾ ಇರುವಂತದ್ದು. ಇದರ ಅವಶ್ಯಕತೆ ನಮ್ಗೆ ಇದೆ ಇವಾಗ. ಅದನ್ನು ನಾವೇ ಬೆಳ್ಕೊಂಡ್ರೆ ಇಷ್ಟೇ ಜಾಗದಲ್ಲಿ ಎಷ್ಟೆಲ್ಲ ಗಿಡ ಬೆಳಿಬಹುದು ನೋಡಿ. ನಾವು ಎಷ್ಟೇ ಗಿಡ ಹ್ಮ್ ನೋಡು, ಜೇನು ಸಹಿತ ಬರ್ತದೆ ಹೂವಿಗೆ.
ನೋಡು, ಜೇನುಹುಳ.
ಇದು ನೋಡು, ರಾಮಫಲ ಗಿಡ, ರಾಮಫಲ ಹಣ್ಣಿನ ಗಿಡ, ಬಹಳ ಒಳ್ಳೆ ಹಣ್ಣು ಅದು. ಇಲ್ಲಿ ನೋಡು ಮೂಲಂಗಿ, ಮೂಲಂಗಿ ನಾವು ಬೆಳ್ಕೋಬಹುದು, ಎಷ್ಟು ಚೆನ್ನಾಗಿ ಬಂದಿದೆ ನೋಡು. ರಾಮಫಲ ಹಣ್ಣು ಬಂದ್ರೆ ನಾವು ಎಂಟು ದಿವಸಕ್ಕೆ ಒಂದು ಹಣ್ಣು ಸಿಕ್ಕಿದ್ರು ಸಾಕು ನಮ್ಗೆ. ಅದಕ್ಕೆ ನಾವು ಬಹಳ ಕೆಲಸ ಮಾಡಿದ್ದಿಲ್ಲ. ಇದು ನೋಡು ಸೀತಾಫಲ, ಇದನ್ನು ಬೆಳ್ಕೋಬಹುದು. ಇದು ಸಹಿತವಾಗಿ ಮೊಗ್ಗು ಬಂದಿತ್ತಪ್ಪ, ಇದು ನಿಲ್ಲಿ.
ಸೀತಾಫಲ ಸೇಬು ಟೈಪ್.
ಹಾ, ಸೇಬು ಟೈಪನ್ನೇ ಸೀತಾಫಲ ಅನ್ನೋದು. ದೇವರಿಗೆ ದೂರ್ವೆ ಬೆಳ್ಕೋಬಹುದು, ತುಳಸಿ, ದೂರ್ವೆ, ಪತ್ರೆ ಇವನ್ನೆಲ್ಲ ಬೆಳ್ಕೋಬಹುದು.
ಅದು ಅಲ್ಲೂ ದೂರ ಇದೆ.
ಮೂಲಂಗಿ, ಆನಂತರ ಆ ಅದು ದಾಸವಾಳ.
ಇಲ್ಲಿ ನೋಡಿ, ಇನ್ನೊಂದು ಟೈಪ್ ಆಫ್
ದಾ ಹಾ ದಾಸವಾಳ ಬಹಳಷ್ಟು ವಿಧ ಇದೆ ಅದು.
ಬೇರೆ ಟೈಪ್ ದಾಸವಾಳ.
ಇಲ್ಲಿ ನೋಡು ಲೋಳೆಸರ, ಇದು ಪ್ರತಿಯೊಂದು ಮನೆಯಲ್ಲೂ ಇರಲೇಬೇಕಾದ್ದು. ಹಳೆ ಕಾಲದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಇರುವಂತದ್ದು. ಇದು ಹೊಟ್ಟೆಲಾಗಿರ್ತಕ್ಕಂಥ ಅಲ್ಸರಿಗೆ ಬರ್ತದೆ, ದೇಹ ತಂಪುಗೊಳಿಸುವಂತದ್ದು. ಹೀಟ್ ಆಯ್ತು ಅಂತಂದ್ರೆ ತಲೆಗೆ ಇದನ್ನ ಎಲೆ ಕಟ್ ಮಾಡಿ ಅದನ್ನು ಬಿಡಿಸ್ಕೊಂಡು ತಲೆಗೆ ಹಾಕೋ ಕಟ್ಕೊಂಬೋ ಕಟ್ಕೋಬಹುದು.
ಕೂದ್ಲಕ್ ಹಿಂಗ್ ಹಾಕೋದು.
ಆನಂತರ ಸ್ಕಿನ್ ಸ್ಪೆಷಲಿಸ್ಟ್ ಅಂತಾನೆ ಇದಕ್ಕೆ ಒಂದು ಹೇಳಿಕೆ ಇದೆ. ಇನ್ನೊಂದು ಅಂದ್ರೆ ಈಗ ಸುಟ್ಟು ಹೋದ್ರೆ ಸುಟ್ಟು ಗಾಯಕ್ಕೆ ಇದನ್ನು ಹಚ್ಚಿ ಇದ್ ಮಾಡ್ಬೋದು. ಜ ಎಲ್ಲಾದ್ರೂ ಬಿದ್ದು ಜರಿದು ಹೋದ್ರೆ, ಚರ್ಮ ಸುಲ್ದು ಹೋದ್ರೆ ಅದಕ್ಕೆ ಹಚ್ಚಬಹುದು. ಕಡ್ದು ಗಾಯ ಆದ್ರೆ ಹೊಲಿಗೆ ಹಾಕುವಂತ ಗಾಯಗಳನ್ನು ಸಹಿತ ಅಗದಿ ಲಘುನೆ ಹೊಲಿಗೆ ಇಲ್ದೇನೆ ಇದು ಆ ಗುಣ ಮಾಡುವಂತ ಒಂದು ಶಕ್ತಿ ಈ ಲೋಳೆಸರದಲ್ಲಿದೆ. ಇದು ನೋಡು ಮೆಣಸಿನಕಾಯಿ, ಗಾಂಧಾರಿ ಮೆಣಸು ಅಂತೇಳಿ. ದೇಹಕ್ಕೆ ಈ ಹಸಿ ಮೆಣಸಿಗಿಂತ, ಎಲ್ಲಿ ಪೇಟೆಯಲ್ಲಿ ಸಿಗುವಂತ ಮೆಣಸಿನಕಾಯಿ ಮೆಣಸಿನಕಾಯಿಗಿಂತ ಇದು ದೇಹಕ್ಕೆ ಬಹಳ ಒಳ್ಳೆಯದು. ಇದು ಹಸಿ ಮೆಣಸು ಕಿಡ್ನಿ ಸ್ಟೋನ್ ಅನ್ನು ಜಾಸ್ತಿ ಮಾಡ್ತದೆ ಅಂತೇಳಿ ಹೇಳಿಕೆ ಇದೆ. ಕಿಡ್ನಿ ಸ್ಟೋನ್ ಇರುವಂತರು ಹಸಿ ಮೆಣಸು ತಿನ್ನಬಾರ್ದು ಅಂತೇಳಿ. ಇನ್ನೊಂದು ಹೊಟ್ಟೆ ಉರಿ ಮಾಡ್ತದೆ ಹಸಿ ಮೆಣಸು. ಇದು ಇದ್ರ ಸಂಗಡ ಈ ಹಸಿ ಗಾಂಧಾರಿ ಮೆಣಸನ್ನ ಜಪ್ಪಿ, ಈಗ ನಾವು ಹಿಂದೆ ಕೆಲಸ ಮಾಡ್ಬೇಕಿದ್ರೆ ಕೊಡ್ಲಿ ಕತ್ತಿಯಿಂದ ಗಾಯ ಆಗ್ತಾ ಇತ್ತು. ಆವಾಗ ಇದನ್ನ ಜಜ್ಜಿ ಕೊಬ್ಬರಿ ಎಣ್ಣೆ ಹಾಕೊಂಡು ಪಟ್ಟು ಹಾಕಿ ಮೇಲಿಂದ ಕಟ್ಟಿಬಿಟ್ರೆ ಹೊಲಿಗೆ ಹಾಕುವಂತ ಗಾಯ ಎರಡು ತಿಂಗಳ ಮೂರು ತಿಂಗಳ ಬೇಕಾಗ ಗುಣ ಆಗ್ಲಿಕ್ಕೆ ಬೇಕಾಗುವಂತ ಗಾಯ ಅಷ್ಟೇ ಒಂದು ತಿಂಗಳ ಒಳಗಡೆ ತಿಂಗಳದ ಒಳಗಡೆ ಮಾಯ್ದು ಹೋಗುವಂತದ್ದು. ಅಂತ ಒಂದು ಶಕ್ತಿ, ನಂಜು ತೆಗೆಯುವಂತ.
ಉರಿ ಆಗಲ್ವಾ ತಕ್ಷಣ
ಹಸಿ ಗಾಯಕ್ಕೆ ಹಾಕಿದ್ರೆ ಉರಿ ಆಗೋದಿಲ್ಲ, ಖಾಲಿ ಮೈಗೆ ತಿಕ್ಕಿದ್ರೆ ಉರಿ ಆಗ್ತದೆ ಅದು, ಚಿಟ್ಮೆಣಸು ಅಂತಾನೆ ಅದು. ಆದ್ರೆ ಹಸಿ ಗಾಯಕ್ಕೆ ಹಾಕಿದ್ರೆ ಏನೂ ಉರಿ ಆಗೋದಿಲ್ಲ. ಅಷ್ಟೊಂದು ನಂಜು ತೆಗೆಯುವಂತ ಒಂದು ಶಕ್ತಿ. ಈಗ ನಮ್ಗೆ ಮೊದಲು ತೋಟದಲ್ಲಿ ತಿರುಗಾವಾಗ, malenadu ಲ್ಲಿ ತೋಟದಲ್ಲಿ ತಿರುಗಾವಾಗ ಕಾಲಿಗೆ ನಂಜಾಗ್ತಿತ್ತು, ತುರಿಕೆ ಬರುವಂತದ್ದು, ರಾತ್ರಿ ನಿದ್ದೆ ಕೊಡೋದಿಲ್ಲ. ಆವಾಗ ಇದನ್ನ ಒಂದು ಚೂ ಒಂದು ಆ ಮೆಣಸು ತಗೊಂಡು ತಿಕ್ಕಿ ಬಿಡುದು ಅಲ್ಲಿ. ಆವಾಗ ಆ ತುರಿಕೆ ಮತ್ತು ಇದ್ರ ಉರಿ ಎರಡೂ ಸೇರೋದ್ರೊಳಗೆ ಅದು ಕಡಿಮೆ ಆಗೋದ್ರೊಳಗೆ ನಮ್ಗೆ ನಿದ್ದೆ ಬಂದ್ಬಿಡೋದು, ಆರಾಮ್ಸೆ ನಾವು ನಿದ್ದೆ ಮಾಡ್ಬೋದು. ಅಷ್ಟೊಂದು ಇದು.
ಇಲ್ದಾದ್ರೆ ಇಡೀ ರಾತ್ರಿ ತುರಿಸ್ತಾನೆ ನಿದ್ದೆ ಮಾಡ್ಬೇಕು.
ಹಾ, ತೋರಿಸ್ತಾನೆ ಇರೋದು. ಇನ್ನು ನೋಡು, ಬಸಳೆ ಗಿಡ ಬೆಳ್ಕೋಬಹುದು ನಾವು. ಬಸಳೆ ಇದು ಸಹಿತ ದೇಹಕ್ಕೆ ಬಹಳ ತಂಪು ಕೊಡುವಂತದ್ದು. ಇದು ನೋಡು, ಹಾಗಲ, ಹಾಗಲ ನೋಡು, ಕಾಯಿ ಬಂದಿದೆ ನೋಡಿ ಇಲ್ಲಿ. ಹಾಗಲನ್ನು ಸಹಿತ ಆರಾಮ್ಸೆ ಬೆಳ್ಕೋಬಹುದು ನಾವು. ಮಿಡಿ ಆಗಿದೆ ನೋಡಿ ಇಲ್ಲಿ. ಮುಟ್ಟಡ ಮುಟ್ಟಡ, ಮುಟ್ಟಿದ್ರೆ ಹಾಳಾಗ್ತದೆ. ನೋಡು ಟೊಮಾಟೊ, ಇದು ರೋಡ್ ಸೈಡ್ ಅಲ್ಲಿ ಹುಟ್ಟಿರೋ ಗಿಡ ತಂದು ಹಾಕಿದ್ದಿದು. ಒಂದು ಒಂದು ಕೆಜಿ ಕಾಯಿ ಕೊಟ್ರೆ ಸಾಕು ನಮಗೆ. ಎಲ್ಲರೂ ಇರುವಂತ ಜಾಗದಲ್ಲೇ, ಕಡಿಮೆ ಜಾಗದಲ್ಲೂ ಸಹಿತ ಬೆಳೆಸುವಂತಹ ಒಂದು ತರಕಾರಿಗಳನ್ನ ಈಗ ಇಲ್ಲಿ ಇಷ್ಟೆಲ್ಲ ಕಾಣಿಸಿದ್ದೇನೆ. ಇದರಲ್ಲಿ ಕೆಲವೊಂದಷ್ಟು ಆದ್ರೂ ಬೆಳ್ಕೊಂಡು ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ.